ಆಹಾಹಾ, ನೋಡ್ತಾ ಇದ್ದರೆ ಬಾಯಲ್ಲೇ ನೀರು ಬರುತ್ತೆ. ಕೊಳಗಟ್ಟಲೆ ಸಾಂಬಾರು. ಏನು ಸಾಂಬಾರು ಅಂತೀರಾ? ನೋಡಿ, ಒಳ್ಳೆ ಮಾಂಸದ ಸಾರು ಇದ್ದಂಗೆ ಐತಲ್ವ? ಅಲ್ಲ ಅಲ್ಲ, ಇದು ಮಾಂಸದ ಸಾರಲ್ಲ. ಏನು ಸಾರು ಅಂತ ಹೇಳ್ತೀನಿ ಬನ್ನಿ. ಈ ಸಾರು ಇದೊಂದೇ ಕೊಳಗದಾಗಿಲ್ಲ, ಇಂಥ ಹತ್ತಾರು ಕೊಳಗದಲ್ಲಿ ಇದೇ ಸಾಂಬಾರು ಮಾಡಿದ್ದಾರೆ. ನೋಡಿ, ಸಾಲುಗಟ್ಟಲೆ ಕೊಳಗದ ಸಾರು. ಅಬ್ಬಾ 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 ಅಬ್ಬಾ, ಬರೀ ಸಾರನ್ನೇ ಇಷ್ಟೊಂದು ಕೊಳಗದಲ್ಲಿ ಮಾಡಿದ್ದಾರೆ ಅಂದರೆ ಇದಕ್ಕೆ ಬೇಕಾದ ಅನ್ನ ಮುದ್ದೆ ಇನ್ನು ಅದಿನ್ನೆಷ್ಟು ಮಾಡಿರ್ಬೋದು ಅಂತೀರ? ನೋಡಿ ನೋಡಿ, ಮುದ್ದೆ ರಾಶಿ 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 ಮುದ್ದೆ. ಆಗ ಪಕ್ಕದಲ್ಲೇ ಇದೆ ಅನ್ನದ ರಾಶಿ ಎರಡು ಕಡೆ. ಅಯ್ಯೋ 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 ಅಯ್ಯೋ. ಈ ವಿಡಿಯೋ ನೋಡ್ತಿರುವ ನೀವು ಏನಾದರೂ ಇದೇನು ಸಾಂಬಾರು ಇರ್ಬೋದು ಅಂತ ಊಹೆ ಮಾಡಿದ್ದೀರಾ? ನೋಡಲಿಕ್ಕೆ ಪೀಸ್ಗಳಿದ್ದಾವೆ. ಮಾಂಸದ ಪೀಸ್ ಕಂಡಂಗೆ ಕಾಣ್ತವೆ, ಆದರೆ ಮಾಂಸದ ಸಾರಲ್ಲ ಇದು, ಹಲಸಿನ ಕೆತ್ತಕಾಯಿ ಸಾರು. ಹೌದು, ಹಲಸಿನ ಕೆತ್ತಕಾಯಿ ಕಾಳು ಸಾರು. ಪ್ರತಿ ವರ್ಷ ಇಲ್ಲಿ ಹಲಸಿನ ಕೆತ್ತಕಾಯಿ ಸಾಂಬಾರನ್ನೇ ಮಾಡಿ ಸಾವಿರಾರು ಜನಕ್ಕೆ ಇಲ್ಲಿ ಊಟ ಹಾಕ್ತಾರೆ. ಆ ಸ್ಥಳ ಎಲ್ಲಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಿಜಕ್ಕೂ ನಿಮಗೆ ಈ ವಿಡಿಯೋ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸಿ ನೋಡಿ ಅಂತ ಹೇಳಿ. ಈಗ ದೊಡ್ಡ ಕಬ್ಬಣದ ಬಾಂಡ್ಲಿನಲ್ಲಿ ಮುದ್ದೆ ಮಾಡ್ತಿದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಕೋಲಿಕ್ಕೆ ಐದಾರು ಕೋಲು. ಅಬ್ಬಾ, ಇದನ್ನೆಲ್ಲ ನೋಡೋಕ್ಕೆ ಕಣ್ಗೊಂಥರ ವೈಭೋಗ ಅನ್ಬೋದು. ನಿಜಕ್ಕೂ ಕೂಡ ನಾನಂತೂ ನೋಡಿ ಭಾಳ ಎಂಜಾಯ್ ಮಾಡಿದೆ. ನೀವು ಕೂಡ ಈ ವಿಡಿಯೋ ನೋಡ್ತಾ ಎಂಜಾಯ್ ಮಾಡ್ತೀರಿ ಅಂತಲೇ ಶೂಟ್ ಮಾಡ್ಕೊಂಬಂದೆ. ಒಂದು ಹಾಗೆ ಇದೆಲ್ಲ ಎಲ್ಲಿಯದಪ್ಪ ಅಂದರೆ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಬಡುನಳ್ಳಿ ಪಕ್ಕ 2 ಕಿಲೋಮೀಟ್ರ್ ದೂರದಲ್ಲಿ ಆಪನಹಳ್ಳಿ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಆದ ಬೆಳಿಗ್ಗೆ ಹೀಗೆ ಬೃಹತ್ ಮಟ್ಟದಲ್ಲಿ ಒಂದು ದೊಡ್ಡ ಅರಸೇವೆ ಮಾಡ್ತಾರೆ. ಅಂದರೆ ಸಾಮೂಹಿಕವಾಗಿ ಊಟ ಹಾಕ್ತಾರೆ. ಅದಕ್ಕೆ ಹಲಸಿನ ಕೆತ್ತಕಾಯಿ ಸಾಂಬಾರನ್ನೇ ಮಾಡ್ತಾರೆ. ಪ್ರತಿ ವರ್ಷ ಅದೇ ಸಾಂಬಾರನ್ನೇ ಮಾಡ್ತಾರೆ. ಸಾವಿರಾರು ಜನ, ಸಾವಿರಾರು ಜನ ಬೆಳಗ್ಗಿಂದ ರಾತ್ರಿ 9 ಗಂಟೆವರೆಗೂ ಬಂದು ಊಟ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಬಹುತೇಕ ಆ ದೊಡ್ಡೇರಿ ಹೋಬಳಿಯ ಎಲ್ಲ ಗ್ರಾಮಗಳಿಂದಲೂ ಇಲ್ಲಿಗೆ ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಅಲ್ಲಿಯವರು ಹೇಳ್ತಾರೆ.
ಈ ಆಪನಹಳ್ಳಿ ಗ್ರಾಮದಲ್ಲಿ ಶ್ರೀ ನಂಜುಂಡೇಶ್ವರ ದೇವಸ್ಥಾನ ಇದೆ. ಈ ನಂಜುಂಡೇಶ್ವರ ದೇವಸ್ಥಾನ ಹೇಗೆ ಆಯ್ತಪ್ಪ ಅಂದರೆ, ಅಲ್ಲಿ ಈಗ ಏನೋ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮೊದಲು ಈ ಬಿಲ್ವಪತ್ರೆ ವನ ಇತ್ತಂತೆ. ಆ ಬಿಲ್ವಪತ್ರೆ ವನ ಇದ್ದಿತ್ತಾಗೆ ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಗ್ರಾಮಸ್ಥರು ಮಾತನಾಡ್ಕೊಂಡಿದ್ದಾರೆ. ಬೆಳಗ್ಗೆ ಎದ್ದು ನೋಡಿದಾಗ ಅಲ್ಲಿದ್ದ 3 ಬಿಲ್ವಪತ್ರೆ ಮರ ಬಿದ್ದೋಗಿದ್ವಂತೆ. ಅಲ್ಲಿಯೇ ಒಂದು ಉದ್ಭವ ಮೂರ್ತಿ ಇತ್ತಂತೆ. ಅದನ್ನೇ ಶ್ರೀ ನಂಜುಂಡೇಶ್ವರ ಅಂತೇಳಿ ದೇವಸ್ಥಾನವನ್ನು ಕಟ್ಟಿ ಗ್ರಾಮದ ಪುರಾತನ ಕಾಲದಲ್ಲಿ ನಡೆದಿರುವಂತಹ ಈ ಘಟನೆಯನ್ನು ಈಗಲೂ ಗ್ರಾಮಸ್ಥರು ಸ್ಮರಿಸ್ತಾರೆ. ಗ್ರಾಮಸ್ಥರು ಇದು ಉದ್ಭವ ಮೂರ್ತಿ ಅಂತ ಹೇಳುವ ಈ ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ ಪ್ರತಿ ವರ್ಷ ಶಿವರಾತ್ರಿಯಾದ ಮಾರನೇ ದಿನ ಕೆತ್ಕಾಯಿ ಸಾಂಬಾರನ್ನೇ ಮಾಡಿ, ಅಂದರೆ ಹಲಸಿನ ಕೆತ್ಕಾಯಿ ಸಾಂಬಾರನ್ನು ಮಾಡಿ ಮುದ್ದೆ ಮತ್ತು ಅನ್ನವನ್ನು ಬರುವ ಎಲ್ಲ ಭಕ್ತರಿಗೆ ಊಟ ಹಾಕ್ತಾರೆ. ನಮ್ಮ ಬಯಲುಸೀಮೆಯ ಅನೇಕ ಗ್ರಾಮಗಳಲ್ಲಿ ಪ್ರತಿ ವರ್ಷ ಹರಿಸೇವೆ ಅಂತ ಮಾಡಿ ಸಾಮೂಹಿಕ ವರ್ಷಕ್ಕೊಂದ್ಸಲ ಸಾಮೂಹಿಕವಾಗಿ ಊಟ ಹಾಕೋದು ಒಂದು ಮಾಮೂಲಿ ಪದ್ಧತಿ. ಆದರೆ ಇಲ್ಲಿಯ ವಿಶೇಷ ಏನಪ್ಪ ಅಂದರೆ ಕೆತ್ಕಾಯಿ ಸಾಂಬಾರನ್ನು, ಹಲಸಿನ ಕೆತ್ಕಾಯಿ ಸಾಂಬಾರನ್ನೇ ಮಾಡಿ ಮುದ್ದೆ ಮತ್ತು ಅನ್ನವನ್ನು ಮಾಡಿ ಊಟ ಹಾಕ್ತಾರೆ ಅನ್ನೋದು ವಿಶೇಷ. ಬೇರೆ ಎಲ್ಲ ಕಡೆ ಏನು ಮಾಡ್ತಾರೆ ಅಂದರೆ ಪಾಯಸ ಮಾಡ್ತಾರೆ, ಅನ್ನ ಮಾಡ್ತಾರೆ, ಮಸ್ಕಾಯಿ ಈ ಥರದ್ದೊಂದು ಸಾರನ್ನು ಮಾಡ್ತಾರೆ. ಆದರೆ ಕೆತ್ಕಾಯಿ ಸಾಂಬಾರನ್ನು ಮಾಡುವಂಥದ್ದು ಈ ಆಪ್ನಹಳ್ಳಿಯ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ವಿಶೇಷವಾಗಿದೆ. ನೋಡಿ, ಮಹಿಳೆಯರು ಸಾಮೂಹಿಕವಾಗಿ ಸ್ವಯಂ ಪ್ರೇರಿತವಾಗಿ ಮುದ್ದೆಯನ್ನು ಕಟ್ತಾ ಇದ್ದಾರೆ. ಹೀಗೆ ಅಂದರೆ ಗ್ರಾಮಸ್ಥರೇ, ಅಲ್ಲಿಯ ಮಹಿಳೆಯರೇ ಬಂದು ಸ್ವಯಂ ಪ್ರೇರಿತರಾಗಿ ಸ್ವಯಂ ಸೇವಕರಾಗಿ ಬಂದು ಹೀಗೆ ಮುದ್ದೆಯನ್ನು ಕಟ್ತಾರೆ. ಗ್ರಾಮಸ್ಥರೆಲ್ಲರೂ ಸೇರಿ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಈ ಏನು ಬೃಹತ್ತು ಈ ದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರೇ ಏನು ಒಂದು ಅದನ್ನು ಸೇವೆ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಸಾಂಬಾರಿಗೆ ಬೇಕಾದ ಹಲಸಿನಕಾಯನ್ನು ಕೂಡ ಭಕ್ತರೇ ಕೊಡ್ತಾರೆ ಅಂತಾರೆ, ಕೇಳಿ.
ಯಾಕೆ ಕೆತ್ತಕಾಯಿ ಸಾರು ಯಾಕೆ ಮಾಡ್ತೀರಾ?
ಸರ್, ಅದು ಅವರೇ ಅಪೇಕ್ಷೆ ಪಟ್ಟಿರೋದು. ಹಿಂದೆ ನಮ್ಮ ತಾತಗಳು ನಮ್ಮ ಅಪ್ಪಗಳು ಮಾಡ್ತಾಯಿದ್ರು. ಆ ಸ್ವಾಮಿಗೆ ಅದೇ ಅಂತ ಪ್ರೀತಿ, ಅದಕ್ಕೋಸ್ಕರ ಅದನ್ನೇ ಮಾಡ್ತಾಯಿದ್ವಿ ನಾವು.
ಅವು ಎಲ್ಲಿ ತತ್ತೀರಿ ಹಲಸಿನಕಾಯಿ?
ಸರ್, ಸುತ್ತಮುತ್ತ ಏಳಹಳ್ಳಿ ಸುಮಾರು 3, 4, 5, 6 ಕಿಲೋಮೀಟ್ರ್ ಹೋಗ್ತೀವಿ. ತೋಟ ತೋಟದಾಗ ನನ್ನ ಹೊತ್ತು ನನ್ನ ಹೊತ್ತು ನನ್ನ ಹೊತ್ತು ಅಂತ ಕಿತ್ತಾಕ್ತಾರೆ ಅವರು ತೋಟದವ್ರನ್ನ.
ಹೌದಾ?
ಹ್ಞೂ, ಟ್ಯಾಕ್ಟ್ರ್ ಗಟ್ಟಲೆ ತತ್ತೀವಿ. 2 ಟ್ಯಾಕ್ಟ್ರ್ ಬೋಜ ಅಲ್ಲಿ ಕೊಳಗೆ ನೋಡಿದ್ರಲ್ಲ, 15 ಕೊಳಗೆ ಸಾಂಬಾರು ಮಾಡ್ತೀವಿ. ಅದೆಲ್ಲ ಫುಲ್ ಅದೆಲ್ಲ.
ಈಗ ಮಾತನಾಡಿದವರು ಈ ಗ್ರಾಮದ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷರು. ಈಗೋ ಇಲ್ಲಿ ಅನ್ನ ಬೇಯ್ತಾ ಇದೆ. ಇಲ್ಲಿ ಅನ್ನವನ್ನಾಗಲಿ ಮುದ್ದೆಯನ್ನಾಗಲಿ ಸಾರನ್ನಾಗಲಿ ಯಾವುದೇ ಗ್ಯಾಸು ಅಥವಾ ಸಿಲಿಂಡ್ರನ್ನು ಬಳಸಿ ಮಾಡದೆ ಒಲೆಯಲ್ಲಿ ಸೌದೆನಲ್ಲೇ ಮಾಡುವಂಥದ್ದು ಕೂಡ ಒಂದು ವಿಶೇಷ ಆಗಿದೆ. ಈ ಅರಿಸೇವೆ ಅಥವಾ ಸಾಮೂಹಿಕ ದಾಸೋಹದಲ್ಲಿ ಈ ಅನ್ನ ಮತ್ತು ಮುದ್ದೆ ಮಾಮೂಲಿ ಅಂತ ಅನಿಸಿದರೂ ನನಗೆ ಭಾಳ ವಿಶೇಷವಾಗಿ ಕಾಡೋದು ಈ ಹಲಸಿನ ಕೆತ್ತಕಾಯಿ ಸಾಂಬಾರು. ಅದೇ ನನ್ನನ್ನು ಹೆಚ್ಚು ಈ ಅರಿಸೇವೆಯ ವಿಶೇಷವಾಗಿ ಸೆಳೀತು. ಈ ಬಗ್ಗೆ ಇನ್ನೊಬ್ಬರನ್ನ ಮಾತಾಡ್ಸೋಣ ಬನ್ನಿ.
ವರ್ಷ ವರ್ಷಕ್ಕಿನ್ನ ಜೋರು, ವರ್ಷ ವರ್ಷಕ್ಕಿನ್ನ ಜೋರು, ವರ್ಷ ವರ್ಷಕ್ಕಿನ್ನ ಜೋರು.
ಹಾಂ ಹಾಂ ಹಾಂ.
ಹಂಗೆ ಕೊಡ್ತಾನೆ ದೇವ್ರು.
ಹಾಂ, ಇದನ್ನೇ ಯಾಕೆ ಮಾಡ್ತಾರಮ್ಮ?
ಹಾಂ.
ಕೆತ್ತಕಾಯಿ ಸಾರು.
ಹಾಂ, ಅದು ಮುದ್ದೆ ಹುಳಿ.
ಹಾಂ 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 ಹಾಂ. ಎಲ್ಲಿ ತರ್ತಾರ ಅವನ್ನೆಲ್ಲ ಕೆತ್ತಕಾಯಿ?
ಅಯ್ಯೋ, ಇನ್ನ ಬಿಟ್ಟು ಬಂದವ್ರು.
ಹೌದೇ?
ಎರಡೇ ಊರಾಗೆ ತಗೊಬಂದಿರೋದು.
ಹಾಂ ಹಾಂ.
ರೇಷನ್ ಅಂತೂ ಬೇಕಾದಷ್ಟು ತಂದು ಹಾಕ್ತಾರೆ.
ಯಾರು ತಂದು ಹಾಕರು?
ಎಲ್ಲ ಹಳ್ಳಿಗಳಾರು.
ಹಾಂ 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 ಹಾಂ.
ನಾನು 5 ಪ್ಯಾಕೆಟ್ ಕೊಡಿಸ್ತೀನಿ ಅಕ್ಕಿ, 10 ಪ್ಯಾಕೆಟ್ ಕೊಡಿಸ್ತೀನಿ ಅಂತ ಒಳ್ಳೆ ಯಪ್ಪ.
ಹಾಂ ಹಾಂ ಹಾಂ. ಏನು ಹೆಸರು?
ನಂಜುಂಡೇಶ್ವರ.
ಹಾಂ.
ಈಗ ಮಾತನಾಡಿದವರು ಇದೇ ಗ್ರಾಮದ, ಅಂದರೆ ಈ ಆಪನಹಳ್ಳಿ ಗ್ರಾಮದ ಪುಟ್ಟಮಲ್ಲಮ್ಮ ಅಂತ ಹೇಳಿ. ಅವರು ದೇವಸ್ಥಾನದ ಪಕ್ಕದಲ್ಲೇ ಒಂದು ಪುಟ್ಟ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ಊಟಕ್ಕೆ ಬರುವ ಎಲ್ರಿಗೂ ಕೂಡ ಟೇಬಲನ್ನು ಹಾಕಿಸಿ ಊಟ ಹಾಕ್ತಾರೆ. ಮತ್ತು ಸ್ಟೀಲ್ ತಟ್ಟೆನಲ್ಲೇ ಊಟ ಹಾಕ್ತಾರೆ. ಸಾಮಾನ್ಯವಾಗಿ ಅರಸೇವೆನಲ್ಲಿ ಎಲೆಗಳನ್ನು, ಅಡಿಕೆ ಪಟ್ಟೆಗಳನ್ನು ಕೊಡ್ತಾರೆ. ಆದರೆ ಇಲ್ಲಿ ಸ್ಟೀಲ್ ತಟ್ಟೆಗಳನ್ನೇ ಕೊಟ್ಟು ಊಟ ಹಾಕುವಂಥದ್ದು ಕೂಡ ವಿಶೇಷ. ಅವನ್ನು ನಾವೇ, ಅಂದರೆ ಭಕ್ತರೇ ಅವನ್ನು ತೊಳೆದಿಟ್ಟು ಬರಬೇಕಾಗ್ತದೆ. ನೋಡಿ, ಈಗ ಏನು ಮುದ್ದೆ ಹಲಸಿನ ಕೆತ್ತಕಾಯಿ ಸಾಂಬಾರನ್ನು ಹಾಕ್ತಾ ಇದ್ದಾರೆ. ಸಾವಿರಾರು ಜನ ಬಂದು ಊಟವನ್ನು ಮಾಡ್ತಾರೆ. ನೀರು ಬಾಟ್ಲನ್ನು ಕೂಡ ಕೊಟ್ಟರು. ನಾವು ಹೋದಾಗ ನೀರು ಬಾಟ್ಲನ್ನು ಕೂಡ ಕೊಟ್ಟರು. ಹಾಗೆ ನೋಡಿ, ಮಕ್ಕಳು, ಮಹಿಳೆಯರು, ಎಲ್ಲ ರೀತಿಯ ಜನರು ಕೂಡ ಸಾಮೂಹಿಕವಾಗಿ ಊಟವನ್ನು ತುಂಬ ಎಂಜಾಯ್ ಮಾಡಿಕೊಂಡು ಈ ಊಟವನ್ನು ಸವಿತಾರೆ. ಈ ಆಪ್ನಹಳ್ಳಿಯಲ್ಲಿ ಪ್ರತಿ ವರ್ಷ ನಡೆಯುವ ಈ ಹಲಸಿನ ಕೆತ್ತಕಾಯಿ ಸಾಂಬಾರಿನ ಸಾಮೂಹಿಕ ದಾಸೋಹದ ಬಗ್ಗೆ ಕಳೆದ 3-4 ವರ್ಷದ ಹಿಂದೆಯೇ ನಾನು ಕೇಳಿದ್ದೆ. ಆದರೆ ಹೋಗ್ಲಿಕ್ಕಾಗಿರಲಿಲ್ಲ. ಈ ಬಾರಿ ನಮ್ಮ Native Nest ನೋಡುಗರಿಗಾಗಿಯೇ ಒಂದು ವಿಡಿಯೋ ಮಾಡ್ಕೊಂಡು ಬರಬೇಕು, ಮತ್ತು ಆ ಊಟ ಕೂಡ ನಾನು ಕೂಡ ಅದು ಸವಿಬೇಕು ಅಂತಲೇ ಈ ಬಾರಿ ಹೋಗಿ ಈ ವಿಡಿಯೋವನ್ನು ಮಾಡ್ಕೊಂಡು ಬರಲಿಕ್ಕೆ ಸಾಧ್ಯವಾಯಿತು. ಆ ನಂಜುಂಡೇಶ್ವರನ ಕೃಪೆ ನಿಮಗೂ ಸಿಗಲಿ. ಈವರೆಗೆ ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.